ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು Dr. Shiva ಮತ್ತು ನಾನಿವತ್ತು ನಿಮಗೆಲ್ಲ ಕರ್ನಾಟಕದ ಮತ್ತೊಂದು ಪ್ರಸಿದ್ಧ ಸ್ಥಳವಾದ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ವೀಕ್ಷಕರೇ, ನೀವೀ ದೇವಸ್ಥಾನವನ್ನು ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಉಚ್ಚಿಲ ಎನ್ನುವ ಊರಿನಲ್ಲಿ ಕಾಣಬಹುದು. ಈ ಜಾಗ ಉಡುಪಿ ನಗರದಿಂದ ಕೇವಲ 19 ಕಿಲೋಮೀಟರ್ ಅಷ್ಟೇ ದೂರವಿರೋದು. ನೀವು ಇಲ್ಲಿಗೆ ಬರುತ್ತಲೇ ದೇವಸ್ಥಾನದ ಆಂಗಣದ ಬಾಗಿಲಲ್ಲೇ ಇರುವ ಸುಂದರವಾದ ಗೋಪುರ ನಿಮ್ಮನ್ನು ಸ್ವಾಗತ ಮಾಡುತ್ತೆ. ಸುಮಾರು 40 ಅಡಿಗಳಷ್ಟು ಎತ್ತರವಿರುವ ಈ ಗೋಪುರವು ಇತ್ತೀಚೆಗಷ್ಟೇ ನವೀಕರಿಸಲ್ಪಟ್ಟಿದ್ದು ಹೊಸ ಬಣ್ಣದಲ್ಲಿ ಅಲಂಕಾರ ಮಾಡಿಕೊಂಡಂತೆ ಹೊಳೆಯುತ್ತಾ ಇದೆ. ಈ ಗೋಪುರವನ್ನು ತಾಯಿ ಮಹಾಲಕ್ಷ್ಮಿ ಸೇರಿದಂತೆ ಇನ್ನೂ ಅನೇಕ ದೇವತೆಗಳ ವಿಗ್ರಹಗಳಿಂದ ಸಿಂಗಾರ ಮಾಡಲಾಗಿದ್ದು, ಇದರ ಅಂದವನ್ನು ಅನುಭವಿಸೋಕೆ ಎರಡು ಕಣ್ಣು ಸಾಲದು. ಈ ಗೋಪುರದ ಕೆಳ ಅಂತಸ್ತಿನಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಮನಮೋಹಕ ವಿಗ್ರಹವನ್ನು ನಾವು ಕಾಣಬಹುದು. ಗ್ರಾನೈಟ್ ಕಲ್ಲಿನಿಂದ ನಿರ್ಮಿಸಲಾಗಿರುವ ಈ ವಿಗ್ರಹವನ್ನು ಅತ್ಯಂತ ಸುಂದರವಾಗಿ ಕೆತ್ತಲಾಗಿದ್ದು, ದೇವಿ ಮಹಾಲಕ್ಷ್ಮಿಯ ನಿಜ ಸ್ವರೂಪಕ್ಕೆ ಅತ್ಯಂತ ನಿಖರವಾದ ಹೋಲಿಕೆ ಎಂದೇ ಹೇಳಬಹುದು. ದೇವಿ ಮಹಾಲಕ್ಷ್ಮಿಯ ವಿಗ್ರಹದ ಎರಡೂ ಕಡೆ ನಾವು ಆನೆಗಳ ವಿಗ್ರಹಗಳನ್ನು ಕಾಣಬಹುದು. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಆನೆಯನ್ನು ದೇವಿ ಮಹಾಲಕ್ಷ್ಮಿಯ ವಾಹನ ಎಂದು ನಮ್ಮ ಪುರಾಣ ಹೇಳುತ್ತೆ. ಅಂದಹಾಗೆ ಮಹಾಲಕ್ಷ್ಮಿ ದೇವಿಗೆ ಬೇರೆಯ ವಾಹನಗಳು ಇವೆ. ಅವು ಯಾವುವೆಂದರೆ ಗರುಡ, ಸಿಂಹ ಮತ್ತು ಉಲೂಕ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಮಹಾಲಕ್ಷ್ಮಿ ದೇವಿ ಸಂಪತ್ತಿನ ಅಧಿದೇವತೆ. ಕೊಲ್ಲಾಪುರ ಮತ್ತು ಮುಂಬೈನ ಮಹಾಲಕ್ಷ್ಮಿ ದೇವಿಯ ದೇವಸ್ಥಾನಗಳ ನಂತರ ಈ ಉಚ್ಚಿಲದ ಮಹಾಲಕ್ಷ್ಮಿ ದೇವಸ್ಥಾನವು ಮೂರನೇ ಅತ್ಯಂತ ಪೂಜ್ಯ ಮತ್ತು ಪ್ರಭಾವಶಾಲಿ ಮಹಾಲಕ್ಷ್ಮಿ ದೇವಸ್ಥಾನ ಎಂದು ಇಲ್ಲಿನ ಜನರು ನಂಬಿದ್ದಾರೆ.
ನೀವು ಈ ಗೋಪುರವನ್ನು ದಾಟಿ ಒಳಗೆ ಬಂದರೆ ನಿಮಗೆ ಮಹಾಲಕ್ಷ್ಮಿಯ ಭವ್ಯ ದೇವಾಲಯ ಕಾಣುತ್ತೆ. ಇದು ದೇವಾಲಯದ ಪಶ್ಚಿಮದ ಬಾಗಿಲು. ಇಲ್ಲಿಂದ ಒಳಗೆ ಹೋಗಲು ಪ್ರವೇಶವಿಲ್ಲ. ಹಾಗಾಗಿ ನೀವು ದೇವಸ್ಥಾನವನ್ನು ಸುತ್ತುತ್ತಾ ಇದರ ಪೂರ್ವ ದಿಕ್ಕಿನ ಬಾಗಿಲಿನ ಕಡೆಗೆ ಬರಬೇಕು. ನೀವು ದೇವಸ್ಥಾನದ ಪೂರ್ವದ ಬಾಗಿಲ ಕಡೆಗೆ ಬರುತ್ತಲೇ ಇಲ್ಲಿರುವ ದೊಡ್ಡ ಪಾರ್ಕಿಂಗ್ ಜಾಗವನ್ನು ನೀವು ನೋಡಬಹುದು. ಇಲ್ಲಿ ಒಮ್ಮೆಲೆ ಏನಿಲ್ಲವೆಂದರೂ ಸುಮಾರು 300ಕ್ಕೂ ಹೆಚ್ಚು ಕಾರುಗಳನ್ನು ಪಾರ್ಕ್ ಮಾಡುವಷ್ಟು ಜಾಗವಿದೆ. ದೇವಸ್ಥಾನದ ಹೊರಾಂಗಣದಲ್ಲೇ ಬಲಕ್ಕೆ 10 ಮೀಟರ್ ನಡೆದು ಬಂದರೆ ನಿಮಗೆ ಇಲ್ಲಿನ ಕಲ್ಯಾಣಿ ಕಾಣಿಸುತ್ತೆ. ಇದನ್ನು ಇಲ್ಲಿನ ಮತ್ತೊಂದು ಆಕರ್ಷಣೆ ಎಂದೇ ಹೇಳಬಹುದು. ಈ ಕಲ್ಯಾಣಿಯ ನೀರನ್ನು ಪ್ರೋಕ್ಷಿಸಿಕೊಂಡು ಪರಿಶುದ್ಧರಾಗಿ ನಂತರ ಮಹಾಲಕ್ಷ್ಮಿಯ ದರ್ಶನಕ್ಕೆ ಹೋಗಬೇಕು ಎನ್ನುವುದು ಇಲ್ಲಿನ ಕ್ರಮ. ಈ ಕಲ್ಯಾಣಿಯ ವಿನ್ಯಾಸ ಅತ್ಯಂತ ಸುಂದರವಾಗಿದ್ದು ಇದರ ಅಂದ ನೋಡುಗರ ಮನಸೂರೆಗೊಳ್ಳುತ್ತದೆ. ಕಲ್ಯಾಣಿಯ ನೀರನ್ನು ಪ್ರೋಕ್ಷಿಸಿಕೊಂಡು ಮುಂದುವರೆದಾಗ ನಿಮಗೆ ಕಲ್ಯಾಣಿಯ ಪಕ್ಕದಲ್ಲೇ ನಾಗಾಲಯ ದೇವಸ್ಥಾನ ಕಾಣುತ್ತೆ. ಇಲ್ಲಿ ನೆಲೆಸಿರುವ ನಾಗದೇವರನ್ನು ಈ ಜಾಗಕ್ಕೆ ಕಾವಲಿರುವ ಶಕ್ತಿ ಎಂದು ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಈ ನಾಗದೇವರು ನಮ್ಮಲ್ಲಿರುವ ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡುವ ಒಂದು ಶಕ್ತಿ ಎಂದು ಕೂಡ ಹೇಳಲಾಗುತ್ತೆ. ಹಾಗಾಗಿ ಈ ನಾಗದೇವರ ಆರಾಧನೆ ಮತ್ತು ದರ್ಶನವನ್ನು ಮಾಡಿದ ನಂತರ ದೇವಿ ಮಹಾಲಕ್ಷ್ಮಿಯ ದರ್ಶನ ಮಾಡಬೇಕು ಎನ್ನುವುದು ಇಲ್ಲಿನ ಪ್ರತೀತಿ. ಅಂದಹಾಗೆ ಇಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿ ದೇವಿಯು ಈ ಭಾಗದ ಮೊಗವೀರ ಸಮಾಜದ ಕುಲದೇವತೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಈ ಮೊಗವೀರರು ಹಿಂದಿನ ಕಾಲದಲ್ಲಿ ಸಮುದ್ರವನ್ನೇ ಆಸರೆಯಾಗಿ ಇಟ್ಟುಕೊಂಡು ಬಾಳುತ್ತಿದ್ದ ಒಂದು ಸಮಾಜ. ಹಾಗಾಗಿ ನಾಗಾಲಯದ ಪಕ್ಕದಲ್ಲೇ ನೀವು ಮೊಗವೀರ ಸಮಾಜದ ಸಂಕೇತವಾಗಿ 4 ದೋಣಿಗಳನ್ನು ನೋಡಬಹುದು. ದೋಣಿಗಳ ಪಕ್ಕದಲ್ಲಿಯೇ ನಾವು ಈ ಪುಣ್ಯಕ್ಷೇತ್ರದ ಸ್ಥಳ ದಾನಿಯಾದ ದಿವಂಗತ ಸಾದಿಯಾ ಸಾಹುಕಾರ್ ಅವರ ಮಂಟಪ ಮತ್ತು ವಿಗ್ರಹವನ್ನು ಕಾಣಬಹುದು. ದೇವಾಲಯದ ಆವರಣಕ್ಕೆ ಕಾಲಿಡುವ ಮುನ್ನ ನಿಮ್ಮ ಕಾಲುಗಳನ್ನು ತೊಳೆದುಕೊಳ್ಳಲು ಇಲ್ಲಿನ ಆಡಳಿತ ಮಂಡಳಿ ನಲ್ಲಿಗಳನ್ನು ಅಳವಡಿಸಿದೆ. ನಾವಿಲ್ಲಿ ಕಾಲುಗಳನ್ನು ತೊಳೆದುಕೊಂಡು ದೇವಾಲಯಕ್ಕೆ ಕಾಲಿಡೋಣ.
ನೀವು ದೇವಾಲಯದ ಆವರಣದ ಒಳಗೆ ಕಾಲಿಡುತ್ತಲೇ ನಿಮ್ಮ ಬಲಭಾಗದಲ್ಲಿ ಆನೆಯ ಬೃಹತ್ ಪ್ರತಿಮೆಯನ್ನು ಕಾಣಬಹುದು. ಈ ಆನೆಯ ಪ್ರತಿಮೆಯನ್ನು ನಿಜ ಜೀವನದಲ್ಲಿ ಕಾಣುವ ಆನೆಗಳ ಗಾತ್ರ ಮತ್ತು ಆಕಾರಕ್ಕೆ ತಕ್ಕಂತೆಯೇ ನಿರ್ಮಿಸಲಾಗಿದೆ. ಈ ಪ್ರತಿಮೆಯನ್ನು ಎಷ್ಟೊಂದು ನಿಖರವಾಗಿ ನಿರ್ಮಿಸಲಾಗಿದೆ ಅಂದರೆ ಇದರ ಮೇಲ್ಮೈ ನಿಜವಾದ ಆನೆಗಳ ಚರ್ಮವನ್ನೇ ಹೋಲುತ್ತೆ. ಈ ಆನೆಯ ಬೆನ್ನಿನ ಮೇಲೆ ನಾವು ಇದರ ಮಾವುತನನ್ನು ಮತ್ತು ಮಾವುತನ ಹಿಂದೆಯೇ ಅಂಬಾರಿಯನ್ನು ಕಾಣಬಹುದು. ದೇವಾಲಯದ ಆವರಣದ ಎಡಭಾಗದಲ್ಲಿ ನೀವು ಇಲ್ಲಿನ ಸೇವಾ ಕೌಂಟರ್ ಅನ್ನು ನೋಡಬಹುದು. ಅದರ ಪಕ್ಕದಲ್ಲಿಯೇ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಪೂಜೆ ಮಾಡಿಸಲು ಅನುಕೂಲವಾಗಲೆಂದು ಪೂಜಾ ಸಾಮಗ್ರಿಗಳನ್ನು ಮಾರುವ ಕೌಂಟರ್ಗಳು ಇವೆ. ಈ ದೇವಸ್ಥಾನದಲ್ಲಿ ಮಹಾಲಕ್ಷ್ಮೀ ದೇವಿಗೆ ಭಕ್ತರು ಸಲ್ಲಿಸಬಹುದಾದ ಸೇವೆಗಳ ವಿವರ ಇಲ್ಲಿದೆ ನೋಡಿ. ಸೇವಾ ಕೌಂಟರಿನ ಹಿಂಭಾಗದಲ್ಲಿ ನಾವು ಇಲ್ಲಿನ ಯಾಗ ಮಂಟಪವನ್ನು ಕಾಣಬಹುದು. ಈ ಯಾಗ ಮಂಟಪದ ಬಾಗಿಲಿನ ಮೇಲೆ ಅತ್ಯಂತ ಸುಂದರವಾಗಿ ಕೆತ್ತಲಾಗಿರುವ ದೇವತೆಗಳ ಚಿತ್ರಣಗಳನ್ನು ನಾವು ನೋಡಬಹುದು. ಯಾಗಮಂಟಪದ ಪಕ್ಕದಲ್ಲೇ ನಾವು ವಸಂತ ಮಂಟಪವನ್ನು ಕಾಣಬಹುದು. ಈ ವಸಂತ ಮಂಟಪವನ್ನು ಸಂಪೂರ್ಣವಾಗಿ ಗ್ರಾನೈಟ್ ಕಲ್ಲುಗಳಿಂದ ಮಾಡಲ್ಪಟ್ಟಿದ್ದು, ಇದರ ವಾಸ್ತುಶಿಲ್ಪ ಹೊಯ್ಸಳರ ವಾಸ್ತುಶಿಲ್ಪವನ್ನು ಹೋಲುತ್ತದೆ. ಈ ವಸಂತ ಮಂಟಪದ ಮಧ್ಯದಲ್ಲಿಯೇ ತಾಯಿ ಮಹಾಲಕ್ಷ್ಮಿಯ ಫೋಟೋವನ್ನು ಕೂಡ ನೀವು ನೋಡಬಹುದಾಗಿದೆ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ನಾವು ಪ್ರತಿ ವಾರವೂ ನಿಮಗಾಗಿ ಕರ್ನಾಟಕದ ಪ್ರಸಿದ್ಧ ಐತಿಹಾಸಿಕ ಮತ್ತು ಪ್ರವಾಸಿ ತಾಣಗಳ ಸಂಪೂರ್ಣ ವಿವರವಿರುವ ವಿಡಿಯೋಗಳನ್ನು ಹೊರತರ್ತಾ ಇದ್ದೇವೆ. ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲು ಹುಮ್ಮಸ್ಸು ಬರುತ್ತೆ. ಹಾಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ತೇನೆ. ವಸಂತ ಮಂಟಪವನ್ನು ನೋಡಿ ನೀವು ದೇವಾಲಯದ ಕಡೆಗೆ ತಿರುಗಿದರೆ ನೀವು ಇಲ್ಲಿನ ಮಹಾಲಕ್ಷ್ಮಿ ದೇವಸ್ಥಾನದ ಮುಖ್ಯ ದ್ವಾರವಿರುವ ಭವ್ಯ ದೇಗುಲವನ್ನು ನೋಡಬಹುದು.
ಇದನ್ನು ಎಷ್ಟು ಸುಂದರವಾಗಿ ನಿರ್ಮಿಸಲಾಗಿದೆ ಅಂದ್ರೆ, ಇದನ್ನು ನೋಡಿದ ನನಗೆ ಇದೊಂದು ಹಿಂದಿನ ಕಾಲದ ರಾಜರ ಅರಮನೆಯಂತೆ ಕಂಡಿತು. ಈ ದೇವಸ್ಥಾನವನ್ನು ನವೀಕರಿಸುವಾಗ ದೇವಾಲಯದ ವಿನ್ಯಾಸಕ್ಕೆ ಹೆಚ್ಚು ಮಹತ್ವ ಕೊಟ್ಟು ನಿರ್ಮಿಸಿರುವ ಎಲ್ಲ ಪುರಾವೆಗಳನ್ನು ನಾವಿಲ್ಲಿ ಕಾಣಬಹುದು. ನೀವು ದೇವಾಲಯದ ಯಾವ ಮೂಲೆಯನ್ನೇ ನೋಡಿದರೂ ಅದರ ವಿನ್ಯಾಸ ಮತ್ತು ವಾಸ್ತುಶಿಲ್ಪ ನಮ್ಮ ಮನಸೂರೆಗೊಳ್ಳುತ್ತೆ. ದೇವಾಲಯದ ಮುಖ್ಯ ಬಾಗಿಲ ಮುಂದೆಯೇ ಕಣ್ಸೆಳೆಯುವಂತೆ ನಿಂತಿರುವ ಇಲ್ಲಿನ ಧ್ವಜಸ್ತಂಭವನ್ನು ನಾವು ನೋಡಬಹುದು. ನನ್ನ ಅಂದಾಜಿನ ಪ್ರಕಾರ ಇದರ ಎತ್ತರ ಏನಿಲ್ಲವೆಂದರೂ 50 ಅಡಿ ಇರಬೇಕು. ಈ ದೇವಸ್ಥಾನವನ್ನು ಎಷ್ಟೊಂದು ಕಾಳಜಿ ಕೊಟ್ಟು ನವೀಕರಿಸಲಾಗಿದೆ ಅಂದರೆ, ಈ ಧ್ವಜಸ್ತಂಭದ ಆಧಾರವನ್ನು ಕೂಡ ಗ್ರಾನೈಟ್ ಕಲ್ಲಿನಿಂದ ನಿರ್ಮಿಸಲಾಗಿದ್ದು, ಇದರ ಸುತ್ತಲೂ ಕೂಡ ನಾವು ಸುಂದರವಾದ ಕೆತ್ತನೆಗಳನ್ನು ನೋಡಬಹುದು. ಧ್ವಜಸ್ತಂಭವೂ ಕೂಡ ನೋಡಲಿಕ್ಕೆ ಅಷ್ಟೇ ಸುಂದರವಾಗಿದ್ದು, ಅದರ ತಳಬದಿಯನ್ನು ಲಕ್ಷ್ಮೀ ದೇವಿಯ ಸುಂದರವಾದ ವಿಗ್ರಹಗಳಿಂದ ಅಲಂಕರಿಸಿರುವುದನ್ನು ನಾವಿಲ್ಲಿ ನೋಡಬಹುದು. ಧ್ವಜಸ್ತಂಭದಿಂದ ಮುಂದಕ್ಕೆ ಬಂದ್ರೆ ನಾವು ದೇವಾಲಯದ ಬಾಗಿಲ ಮುಂದೆ ಮತ್ತು ಪಕ್ಕದಲ್ಲಿ ಇನ್ನೂ ಅನೇಕ ಸುಂದರವಾದ ಶಿಲ್ಪಗಳನ್ನು ಕಾಣಬಹುದು. ಈ ಇಡೀ ದೇವಾಲಯವೇ ಸುಂದರವಾದ ಶಿಲ್ಪಗಳಿಂದ ಅಲಂಕಾರಗೊಂಡಿದೆ ಅಂದ್ರೆ ಅದು ತಪ್ಪಾಗಲಾರದು. ಈ ಶಿಲ್ಪಗಳ ಕೆತ್ತನೆ ಮತ್ತು ಸೌಂದರ್ಯವನ್ನು ನೋಡಿದರೆ ನಮ್ಮ ಪೂರ್ವಜರ ಕಾಲದ ಶಿಲ್ಪಕಲಾ ಕೌಶಲ್ಯ ಇನ್ನೂ ಜೀವಂತವಾಗಿದೆ ಎಂದು ಅನಿಸೋದು ಗ್ಯಾರಂಟಿ. ಇಲ್ಲಿನ ಕೆಲವು ವಿಗ್ರಹಗಳು ಎಷ್ಟು ಸೊಗಸಾಗಿವೆ ಎಂದ್ರೆ, ಇವುಗಳನ್ನು ನೋಡಿ ನನಗೆ ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯದ ಶಿಲ್ಪಕಲೆ ನೆನಪಿಗೆ ಬಂತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಬೇಲೂರು, ಹಳೆಬೀಡು ಮತ್ತು ಹಂಪಿ ಇವು ಕರ್ನಾಟಕದ ಭವ್ಯ ಇತಿಹಾಸ ಮತ್ತು ಶಿಲ್ಪಕಲೆಯ ತವರೂರುಗಳೆಂದೇ ಪ್ರಸಿದ್ಧಿ ಪಡೆದಿವೆ. ಈ ದೇವಸ್ಥಾನದ ಶಿಲ್ಪಗಳು ಕೂಡ ನಮ್ಮ ಇತಿಹಾಸವನ್ನು ನೆನಪಿಸುವಂತಿರುವುದು ನಿಜಕ್ಕೂ ಶ್ಲಾಘನೀಯ. ವೀಕ್ಷಕರೇ, ಇಲ್ಲಿನ ಮತ್ತೊಂದು ಪ್ರಮುಖ ಆಕರ್ಷಣೆ ಎಂದರೆ ಈ ದೇವಸ್ಥಾನದ ಹೊರಗೋಡೆಗಳ ಸುತ್ತಲೂ ನಿರ್ಮಿಸಲಾಗಿರುವ ರಾಮಾಯಣ ಮಹಾಕಾವ್ಯದ ಪ್ರಮುಖ ಕ್ಷಣಗಳ ಕೆತ್ತನೆಗಳು. ನಾವಿಲ್ಲಿ ಪ್ರಭು ಶ್ರೀರಾಮನ ಜೀವನದ ಹಲವಾರು ಪ್ರಮುಖ ಕ್ಷಣಗಳನ್ನು ಕೆತ್ತನೆಗಳ ಮೂಲಕ ನೋಡಬಹುದಾಗಿದೆ. ನಾನು ನಿಮಗೆ ಈ ಕೆತ್ತನೆಗಳನ್ನು ತೋರಿಸುತ್ತಾ ಆ ಸಮಯದಲ್ಲೇ ಈ ದೇವಸ್ಥಾನದ ಇತಿಹಾಸ ಮತ್ತು ಈ ದೇವಸ್ಥಾನ ಇಲ್ಲಿ ಹೇಗೆ ನಿರ್ಮಾಣವಾಯಿತು ಅನ್ನೋದನ್ನ ತಿಳಿಸಿಕೊಡ್ತೇನೆ.
ವೀಕ್ಷಕರೇ, ನಾನು ಮೊದಲೇ ಹೇಳಿದ ಹಾಗೆ ಈ ಕ್ಷೇತ್ರದಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿ ದೇವಿಯು ಮೊಗವೀರ ಸಮಾಜದ ಕುಲದೇವತೆ. ಇತಿಹಾಸದ ಪ್ರಕಾರ ಹಿಂದೆ ಈ ಮೊಗವೀರ ಸಮಾಜವು ಕಾಸರಗೋಡಿನ ಉಪ್ಪಳದಿಂದ ಹಿಡಿದು ಬೈಂದೂರಿನವರೆಗೂ ಹಬ್ಬಿತ್ತು ಎಂದು ಹೇಳಲಾಗುತ್ತೆ. ಉಚ್ಚಿಲದ ಈ ಮಹಾಲಕ್ಷ್ಮಿ ದೇವಸ್ಥಾನದ ನಿರ್ಮಾಣಕ್ಕೂ ಮುನ್ನ ಈ ಮೊಗವೀರರು ಈಗಿನ ಬರ್ಕೂರಿನಲ್ಲಿ ಇರುವಂತಹ ಕುಲಸ್ತ್ರೀ ಮಹಾತಾಯಿಯ ಆರಾಧನೆಗೆ ಅಲ್ಲಿನ ದ್ವೀಪವೊಂದಕ್ಕೆ ತೆರಳ್ತಾ ಇದ್ರು ಎಂದು ಹೇಳಲಾಗುತ್ತೆ. ಕಾಲಾನಂತರ ಹಲವಾರು ಸಮಸ್ಯೆಗಳ ಕಾರಣದಿಂದ ಮೊಗವೀರ ಸಮಾಜವು ಆ ದ್ವೀಪಕ್ಕೆ ಹೋಗೋದು ಕಷ್ಟವಾಗುತ್ತೆ. ಆಗ ಮೊಗವೀರ ಸಮಾಜವು ಅವರಲ್ಲೇ ಒಬ್ಬರನ್ನು ನಾಯಕರನ್ನಾಗಿ ನೇಮಿಸಿ ಆ ನಾಯಕನ ಮಾರ್ಗದರ್ಶನದಲ್ಲಿ ಬರ್ಕೂರಿನ ಕುಲಸ್ತ್ರೀ ದೇವಸ್ಥಾನದ ಮೃತ್ತಿಕೆಯ ಮಣ್ಣನ್ನು ತಂದು ಆ ಮಣ್ಣಿಗೆ ಮಹಾಲಕ್ಷ್ಮೀ ದೇವಿಯ ಸ್ವರೂಪವನ್ನು ಕೊಟ್ಟು ಉಚ್ಚಿಲದಲ್ಲಿ ಆ ದೇವಿಗೆ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಅಂದಿನ ಆ ದೇವಸ್ಥಾನವೇ ಇಂದಿನ uchila mahalakshmi ದೇವಸ್ಥಾನ. ನಾವಿಲ್ಲಿ ಇನ್ನೊಂದು ಅಂಶವನ್ನು ಖಂಡಿತ ಗಮನಿಸಬೇಕು. 1957ರಲ್ಲಿ ದಿವಂಗತ ಸದಿಯಾ ಸೌಕಾರ್ ಅವರು ಉಚ್ಚಿಲದಲ್ಲಿ ಸುಮಾರು 18 ಎಕರೆ ಭೂಮಿಯನ್ನು ಖರೀದಿಸಿ ಅದನ್ನು ಮಹಾಜನ ಸಂಘಕ್ಕೆ ದಾನ ಮಾಡ್ತಾರೆ. ಮೊಗವೀರ ವಂಶದ ಕುಲಗುರುಗಳಾದ ಶ್ರೀ ಮಾಧವ ಮಂಗಲ ಸ್ವಾಮಿಗಳು ಸಾದಿಯಾ ಸೌಕಾರ್ ಅವರು ನೀಡಿದ ಜಮೀನಿನಲ್ಲಿ 6 ಎಕರೆಯಷ್ಟು ಜಾಗವನ್ನು ಬಳಸಿ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಈ ದೇವಸ್ಥಾನವನ್ನು ಇತ್ತೀಚೆಗಷ್ಟೇ ಸುಮಾರು 32 ಕೋಟಿ ರೂಪಾಯಿಗಳಷ್ಟು ವೆಚ್ಚದಲ್ಲಿ ಮಹತ್ವದ ನವೀಕರಣ ಮಾಡಲಾಗಿದೆ. ಈ ದೇವಸ್ಥಾನವನ್ನು ಕರ್ನಾಟಕ ಮತ್ತು ಕೇರಳದ ವಾಸ್ತುಶಿಲ್ಪದ ಮಿಶ್ರಣವಾದ ತುಳುನಾಡಿನ ವಾಸ್ತುಶಿಲ್ಪದ ಪ್ರಕಾರ ನಿರ್ಮಿಸಲಾಗಿದೆ. ಇದು ಈ ದೇವಸ್ಥಾನದ ಇತಿಹಾಸ. ಪ್ರಭು ಶ್ರೀರಾಮನ ಜೀವನದ ಮುಖ್ಯ ಘಟ್ಟಗಳ ಚಿತ್ರಣಗಳನ್ನು ನೋಡಿದ ಮೇಲೆ ನೀವು ಮಹಾಲಕ್ಷ್ಮಿಯ ದರ್ಶನಕ್ಕೆ ದೇವಾಲಯದ ಒಳ ಆವರಣಕ್ಕೆ ಬರಬಹುದು. ನೀವು ದೇವಾಲಯದ ಒಳಗೆ ಕಾಲಿಡುತ್ತಲೇ ಇಲ್ಲಿನ ಶಿಲ್ಪಕಲೆ ಮತ್ತು ಸೌಂದರ್ಯ ನಿಮ್ಮನ್ನು ಮಂತ್ರಮುಗ್ಧರನ್ನಾಗಿ ಮಾಡೋದು ಗ್ಯಾರಂಟಿ. ಎತ್ತ ನೋಡಿದರೂ ಭವ್ಯವಾದ ಮಂಟಪಗಳು, ಸುಂದರವಾದ ಶಿಲ್ಪಗಳಿಂದ ಅಲಂಕೃತಗೊಂಡಿರುವ ದೇವಾಲಯದ ಗೋಡೆಗಳು ನಿಮ್ಮ ಮನಸೂರೆಗೊಳ್ಳುತ್ತವೆ. ಈ ದೇವಾಲಯದ ಒಳಾಂಗಣದ ವಿನ್ಯಾಸ, ಮಾದರಿ ಮತ್ತು ಶಿಲ್ಪಕಲೆ ಅತ್ಯಂತ ಮನಮೋಹಕವಾಗಿದ್ದರೂ ಎಷ್ಟು ಬಾರಿ ನೋಡಿದರೂ ಮತ್ತೊಮ್ಮೆ ನೋಡಬೇಕು ಎನ್ನುವಷ್ಟು ಆಕರ್ಷಣೆಯನ್ನು ಹೊಂದಿವೆ.
ದೇವಾಲಯದ ಬಾಗಿಲ ಎದುರಲ್ಲೇ ನೀವು ತೀರ್ಥ ಮಂಟಪವನ್ನು ಕಾಣಬಹುದು. ಈ ಮಂಟಪವನ್ನು ಭಕ್ತಾದಿಗಳಿಗೆ ತೀರ್ಥ ಮತ್ತು ಪ್ರಸಾದವನ್ನು ವಿನಿಯೋಗ ಮಾಡಲಿಕ್ಕೆಂದೇ ಮೀಸಲಿಡಲಾಗಿದೆ. ತೀರ್ಥ ಮಂಟಪದ ಹಿಂಬದಿಯಲ್ಲಿ ಮಹಾಲಕ್ಷ್ಮೀ ದೇವಿಯ ಭವ್ಯವಾದ ದೇವಸ್ಥಾನವನ್ನು ನಾವು ಕಾಣಬಹುದು. ದೇವಾಲಯದ ಬಾಗಿಲಿನ ಎಡಕ್ಕೆ ನೀವು ಭದ್ರಕಾಳಿ ದೇವಿಯ ಸುಂದರ ದೇವಸ್ಥಾನವನ್ನು ನೋಡಬಹುದು. ಭದ್ರಕಾಳಿ ದೇವಿಯ ದರ್ಶನ ಪಡೆದು ನೀವು ಮುಂದಕ್ಕೆ ನಡೆದರೆ ದೇವಾಲಯದ ಇನ್ನೊಂದು ಮೂಲೆಯಲ್ಲಿ ಪ್ರಸನ್ನ ಗಣಪತಿಯ ಸುಂದರವಾದ ದೇವಸ್ಥಾನವನ್ನು ಕಾಣಬಹುದು. ಪ್ರಸನ್ನ ಗಣಪತಿಯ ದರ್ಶನ ಪಡೆದು ಮುಂದಕ್ಕೆ ನಡೆದು ಬಂದರೆ ಇಲ್ಲಿನ ಮೂಲ ದೇವತೆಯಾದ ಮಹಾಲಕ್ಷ್ಮೀ ದೇವಿಯ ದೇವಾಲಯದ ಗರ್ಭಗುಡಿಯ ಮುಂದೆ ಬರುತ್ತೇವೆ. ನೀವಿಲ್ಲಿ ಈ ಕ್ಷೇತ್ರದ ಮೂಲ ದೇವತೆಯಾದ ಶ್ರೀ ಮಹಾಲಕ್ಷ್ಮೀ ದೇವಿಯ ದಿವ್ಯ ಮೂರ್ತಿಯನ್ನು ಕಾಣಬಹುದು. ಸಂಪತ್ತಿನ ಅಧಿದೇವತೆಯಾದ ತಾಯಿ ಮಹಾಲಕ್ಷ್ಮಿಯು ಸುಂದರವಾದ ಒಡವೆಗಳಿಂದ ಅಲಂಕೃತಗೊಂಡು ಶಾಂತ ಸ್ವರೂಪಿಣಿಯಾಗಿ ನಿಂತಿರುವುದನ್ನು ನಾವಿಲ್ಲಿ ನೋಡಬಹುದು. ತಾಯಿ ಮಹಾಲಕ್ಷ್ಮಿಯು ಸರ್ವರಿಗೂ ಆಯಸ್ಸು, ಆರೋಗ್ಯ, ಸುಖ ಸಂಪತ್ತುಗಳನ್ನು ಕೊಡಲಿ ಎಂದು ಪ್ರಾರ್ಥಿಸುತ್ತಾ ನಾನು ದೇವಸ್ಥಾನದಿಂದ ಹೊರಬಂದೆ. ಅಂದಹಾಗೆ ನೀವು ದೇವಸ್ಥಾನದ ಉತ್ತರಕ್ಕೆ ದೇವಸ್ಥಾನದ ಅತಿಥಿಗೃಹ ಮತ್ತು ಭೋಜನ ಶಾಲೆಯನ್ನು ನೋಡಬಹುದು. ಅದೇ ಕಟ್ಟಡದ ಬಲಮೂಲೆಯಲ್ಲಿ ನೀವಿಲ್ಲಿನ ದೇವಸ್ಥಾನದ ಆಡಳಿತ ಕಚೇರಿಯನ್ನು ಕೂಡ ನೋಡಬಹುದು. ಪ್ರಿಯ ವೀಕ್ಷಕರೇ, ಇದು ನನ್ನ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಪ್ರವಾಸದ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳ್ಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.